ನನ್ನ ಹೆಸರು ಜಯರಾಮ್ ಅಂತ, ಶಿರಾ ತಾಲೂಕು ತರೂರು ಗ್ರಾಮ. ನಾನು ಎಲ್ಲ ಗೊಬ್ಬರನೂ ಹಾಕ್ತಾ ಇದ್ದೀನಿ ಸರ್, ಇಂಥದ್ದೇ ಅಂತಲ್ಲ, ಬಂದಿದ್ದೆಲ್ಲ ನೋಡ್ತೀನಿ.
ಹಾ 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 ಹಾ
ಈ ನೋಡಿದ್ರೆ ಎಲ್ಲಾದರೂ ಇದೇ ಪರವಾಗಿಲ್ಲ.
ಹೌದಾ?
ಹೌದು
Thank you sir, thank you. ಸಾವಯವ ಗೊಬ್ಬರ ಬಳಸಿನ ಅಂತ ಹೇಳಿದ್ರಿ ಸರ್, ಯಾವ ತರ ಬಳಸಿರಿ ಅದನ್ನ?
ಹೌದು.
ಅಂದ್ರೆ ಗಿಡಕ್ಕೆ ಯಾವ ತರ ಅಪ್ಲೈ ಮಾಡಿದ್ರಿ?
ಒಂದಡಿ ಬಿಟ್ಟು ಸುತ್ತಲೂ ಟ್ರಂಚ್ ಹೊಡೆದಂಗೆ ಲೈಟಾಗಿ ಹೊಡಿಯೋದು, ಹಾಕ್ಬಿಟ್ಟು ಮತ್ತೆ ಕ್ಲೋಸ್ ಮಾಡ್ಬೇಕು, ಅದು ಮುಚ್ಚಿಬಿಡ್ಬೇಕು ಮಣ್ಣಲ್ಲಿ.
ಹಾ ಹಾ ಹಾ
ಮುಚ್ಚಿರೆ ಯಾವ ಗೊಬ್ಬರ ಹಾಕಿರೂ ಮುಚ್ಚಬೇಕು.
ಹ್ಮ್ ಹ್ಮ್ ಹ್ಮ್
ಅವಕ್ಕಾಗಿ ಆಳುಗಳನ್ನೇ ಕಾಯ್ಬೇಕು ಬೇರೆ ಗೊಬ್ಬರಕ್ಕೆ, ಇದನ್ನೇನು ಕಾಯಂಗಿಲ್ಲ, ನಾವೇ ಉಪಯೋಗಿಸ್ಕೊಂಬಿಡ್ಬೋದು.
ಹಾ ಒಟ್ಟಾರೆ ನಿಮಗೆ ಲೇಬರ್ ಖರ್ಚುನು ಉಳಿಯುತ್ತೆ, ಆ ಮತ್ತೆ ಬೇರೆ ಹಾ ಟೈಮಿಗೆ ಸರಿಯಾಗಿ.
ಆ ಭಾಳ ಉಳಿಯುತ್ತೆ. ಆಮೇಲೆ ಟೈಮಿಗೆ ಸರಿಯಾಗಿ ಗೊಬ್ಬರ ಕೊಡ್ತಾ ಇದ್ದೀವಿ, ಇದರಿಂದ ಟೈಮಿಗೆ ಸರಿಯಾಗಿ ಗೊಬ್ಬರ ಕೊಡ್ಬೋದು, ಅದ್ರಂಗೆ ಕಾಯಂಗೇನಿಲ್ಲ. ಈ ಗೊಬ್ಬರ ಹಾಕೋದಕ್ಕೆ ಕ ಆಳುಗಳು ಹೆಚ್ಚಿಗೆ ಬೇಕಿಲ್ಲ, ಮನೆ ಸದಸ್ಯಗಳೇ ನಾವೇ ಹಾಕೊಂಬಿಡ್ಬೋದು.
ಹಾ ಸರ್. ಹಾ ಹ್ಮ್
ಹಾಕೋಕ್ಕೂ ತುಂಬ ಈಸಿ. ಬೇರೆ ಗೊಬ್ಬರಗಳಿಗೆ ಆಳುಗಳೆಲ್ಲ ಹೊಂಚಬೇಕು, ಅದು ಹಾಕೋಕ್ಕೆ ಹಿಂಸೆ ಜಾಸ್ತಿ, ನಮ್ಮ ಟೈಮಿಗೆ ಸಿಗಲ್ಲ.
ಹಾ ಹಾ
ಇದು ಯಾವಾಗ ನಮಗೆ ಮನಸ್ಸು ಬರುತ್ತೋ ಅವತ್ತೇ ಹಾಕೊಂಬಿಡ್ಬೋದು.
ಸರ್, ಈಗ ಈಗ ಸಾವಯವ ಗೊಬ್ಬರ ಅಪ್ಲೈ ಮಾಡಿದ್ರಲ್ವಾ, ಏನ್ ಅದರಲ್ಲಿ ಬದಲಾವಣೆ ಕಾಣುತ್ತೆ ಸರ್?
ಓಕೆ. ಬದಲಾವಣೆ ಅಂದರೆ ಗಿಡ ಹಸಿರು ಆಗುತ್ತೆ ಜಾಸ್ತಿ, ಬೇರುಗಳು ಚೆನ್ನಾಗಿ ಬೆಳೆಯುತ್ತೆ, ಗೊಬ್ಬರ ಹುಡಿಕೊಂಡು ಹೋಗಿ ಬೆಳಿ ಹೋಗ್ತವೆ.
ಹ್ಮ್
ಬಿಳಿ ಬೇರುಗಳು ಅಂದರೆ ಗೊಬ್ಬರ ಬಿಳಿ ಬೇರುಗಳು ಜಾಸ್ತಿ ಆಗುತ್ತೆ, ಮರಗಳು ಗಿಡಗಳು ಹಸಿರು ಜಾಸ್ತಿ ಆಗುತ್ತೆ.
ಬೇರುಗಳು ಅಂದ್ರೆ ಹಾ ಬಿಳಿ ಬೇರು. ಹಾ ಹಾ
ಹಸಿರು ಜಾಸ್ತಿ ಆದಷ್ಟು ಆಹಾರ ತಯಾರಿಕೆ ಚೆನ್ನಾಗಿ ನಡೆಯುತ್ತೆ, ಬೆಳೆಗಳು ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ತೂಕ ಜಾಸ್ತಿ ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಈಗ ಅಂದ್ರೆ ಇದಕ್ಕೂ ಮುಂಚೆ ಅಬ್ಸರ್ವ್ ಮಾಡ್ದಂಗೆ ಈ ಈ ಒಂದು ಗೊಬ್ಬರ ಹಾಕಿದ್ಮೇಲೆ ಬಿಳಿ ಬೇರುಗಳ ಸಂಖ್ಯೆ ಒಂದು ಜಾಸ್ತಿ ಆಗಿದೆ.
ಈ ಜಾಸ್ತಿ ಆಗಿದೆ.
ಹಾ ಹಾ
ಮೊದಲು ಬರೀ ಕುರಿ ಗೊಬ್ಬರ ಅದು ಇದು ಹಾಕ್ತಾ ಇದ್ವಿ, ಅದಕ್ಕಿಂತ ಜಾಸ್ತಿ ಆಗಿದೆ.
ಹ್ಮ್
ಇದು ನಾನು ಹಾಕ್ತಾಗ್ಲಿಂಟ ನೋಡ್ತಾ ಇದ್ದೀನಿ.
ಒಂದು ಸಾವಯವ ಗೊಬ್ಬರದಲ್ಲಿ ನಿಮ್ಗೆ ಯಾವ ತರ ಫೀಲ್ನೆಸ್ ಬಂತು?
ಹಾಂ,
ಮೀನ್ಸ್ ಅದರ ಸ್ಮೆಲ್ ಆಗಿರ್ಬೋದು, ಘಾಟ್ ಆಗಿರ್ಬೋದು ಅಲ್ವಾ?
ಸ್ಮೆಲ್ಲಂತೂ ಭಯಂಕರ ಇದೆ ಬಿಡ್ರಿ. ಹೌದು, ಹಾಂ
ಹಾ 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 ನಿಮ್ಮ ಒಂದು ಅಭಿಪ್ರಾಯದಲ್ಲಿ ಆ ಅದರಲ್ಲಿ ಕೆಲವೊಂದು ಕಂಟೆಂಟ್ಗಳು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆ ಒಂದು ಬ್ಯಾಗನ ಹಿಂಭಾಗ ಕಂಟೆಂಟ್ ಕೊಟ್ಟಿದ್ದಾರೆ.
ಹೌದು, ನೋಡಿದೆ,
ಆ ಎಲ್ಲಾ ಕಂಟೆಂಟ್ಗಳು ಇದರಲ್ಲಿ ಆ್ಯಡ್ ಆಗಿದಾವೆ ಅನಿಸುತ್ತಾ ಅಲ್ವಾ?
ಅನಿಸುತ್ತೆ, ಆ ಸ್ಮೆಲ್ಲೇ ಗೊತ್ತಾಗ್ಬಿಡುತ್ತೆ ಅದೆಲ್ಲ.
ಆ ಸ್ಮೆಲ್ ಅಲ್ಲಿ ನೀಮ್ ಕೇಕ್ ಆಗಿರ್ಬೋದು ಅಥವಾ ಜಿಂಕ್, ಹಾ ಜಿಂಕ್,
ಹೌದು, ಬೆಳಗ್ಗೆ ಬೆಳವಣಿಗೆಯಲ್ಲಿ ಇಲ್ಲಿ ಇರೋ ಪ್ರೋಗ್ರೆಸ್ನಲ್ಲಿ ಅದೆಲ್ಲ ಗೊತ್ತಾಗ್ಬಿಡುತ್ತೆ ಅದು.
ಹಾ ಹಾ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಫಾರ್ಮರ್ಸು ಇದನ್ನ ಉಪಯೋಗಿಸ್ಬೋದು.
ಹಾಂ, ಉಪಯೋಗಿಸ್ಬೋದು. ಓ ಉಪಯೋಗಿಸ್ಬೋದು
ಆ ಭೂಮಿಗೆ ಮುಂದಿನ ದಿನಗಳಲ್ಲಿ ಭೂಮಿನ ಒಂದು ಆಯಸ್ಸನ್ನ ಹೆಚ್ಚಿಸ್ಲಿಕ್ಕೆ ಅಥವಾ ಆ ಒಂದು ಬೆಳವಣಿಗೆಯನ್ನ, ಆ ಇಳುವರಿಯನ್ನ ಹೆಚ್ಚಿಸ್ಲಿಕ್ಕೆ ಇದನ್ನ ಎಲ್ಲ ರೈತರು ಬಳಸ್ಬೋದಂತ ನಿಮ್ಮ ಹೃತ್ಪೂರ್ವಕವಾಗಿ ನೀವು ಹೇಳ್ತಾ ಇದ್ದೀರಾ ಅಲ್ವಾ?
ಮಾಡಿ. ಹೌದು ಹೌದು ಹೌದು, ಮಾಡ್ಬೋದು. ಅಯ್ಯೋ ಓಕೆ, ಅದಂತೂ ಹೌದು. ಓ ತುಂಬ ಉತ್ತಮವಾದ ಗೊಬ್ಬರ, ಗೊಬ್ಬರ ಮಾತ್ರ ಫೈನ್ ಇದೆ.
ಹಾ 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 ಆ, ಈಗ ಹಾ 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 ಆತ್ಮೀಯ ರೈತ ಬಾಂಧವ್ರೆ, ನಾವು ಇವತ್ತು ತರೂರಿನ ಜಯರಾಮ್ ಅವರ ತೋಟದಲ್ಲಿದ್ದೀವಿ.
ಹಾಂ, ಜೈರಾಮ್
ಸೊ ಎಲ್ಲಾ ರೈತರಲ್ಲಿ ನಾವು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಭೂ ಸಂಜೀವಿನಿ ಅಂತಕ್ಕಂತ ಈ ಒಂದು ಸಾವಯವ ಗೊಬ್ಬರವನ್ನ ಬಳಸಿ, ಆ ಸರ್ ಹೇಳ್ದಂಗೆ ಲೇಬರ್ ಚಾರ್ಜ್ ಕಡಿಮೆ ಬರುತ್ತೆ, ಮತ್ತೆ ಬೇರೆ ಗೊಬ್ಬರಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ಪ್ರೈಸ್ ಚಾರ್ಜ್ನು ನಿಮ್ಗೆ ತುಂಬಾ ಈಸಿಯಾಗಿ ನಿಮ್ಮ ಒಂದು ಕೈಗೆಟುಕುವಂತ ಒಂದು ಪ್ರೈಸ್ ಅಲ್ಲಿ ಸಿಗ್ತಕ್ಕಂತ ಒಂದು ಸಾವಯವ ಪ್ರಾಡಕ್ಟ್.
ಕಡಿಮೆ
ನೀವು ಆರ್ಡರ್ ಕೊಟ್ಟ ಕೇವಲ ಐದರಿಂದ ಆರು ದಿನದೊಳಗೆ ನಿಮ್ಮ ತೋಟಕ್ಕೆ ಬಂದು ಆ ವಿಸಿಟ್ ಮಾಡಿ ಆ ಬಂದು ಆ ಒಂದು ಪ್ರಾಡಕ್ಟ್ ನ ತಲುಪಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಒಂದು ಕಂಪ್ನಿಯವರ ಮೇಲಿರುತ್ತೆ. ಎಲ್ಲ ರೈತರ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಸಾವಯವ ಗೊಬ್ಬರವನ್ನ ಬಳಸಿ ಮುಂದಿನ ದಿನಗಳಲ್ಲಿ ಆ ಭೂಮಿಯ ಒಂದು ಆಯಸ್ಸನ್ನ ಮತ್ತೆ ಹೆಚ್ಚಿಸಿ.
ಹೆಚ್ಚಿಸು.
ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಯಲ್ಲಿ ನಮ್ಮ ನಂಬರ್ ಬರ್ತಾ ಇದೆ. ಯಾರಾದ್ರೂ ರೈತರಿಗೆ ಈ ಸಾವಯವ ಗೊಬ್ಬರ ಅವಶ್ಯಕತೆ ಇದ್ದಲ್ಲಿ ಅಥವಾ ಎಲ್ಲರೂ ಬಳಸಬೇಕಂತಲ್ಲಿ ಆ ಒಂದು ಡಿಸ್ಪ್ಲೇಯಲ್ಲಿ ಬರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.